ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ doctor Manu Menon, Ayur Matam Ayurveda health village, K R S road, ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಕಳೆದ ಬಾರಿ ಹಾಗೂ ಹಲವಾರು ಬಾರಿ ನರನಾಡಿಗಳ ಸಮಸ್ಯೆ ಹಾಗೂ ಬೆನ್ನು ನೋವಿನ ಸಮಸ್ಯೆ, ಮಂಡಿ ನೋವು, ಕತ್ತು ನೋವು, ತಲೆನೋವು, ತಲೆ ಸುತ್ತು, ಈ ಥರದ ಹಲವಾರು ಸಮಸ್ಯೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ನನಗೆ ಕೆಲವೊಬ್ಬರು ಕೇಳಿಕೊಂಡ್ರು, ತಡ್ಕೊಳಕ್ಕಾಗ್ದರೆ ಅಲರ್ಜಿಕ್ ಸ್ನೀಸಿಂಗ್ ಅಂದರೆ ಏನು ಅಕ್ಷಿ ಅಂತ ಹೇಳ್ತೀವಿ, ಈ ಅಕ್ಷಿ ಹೊಡೆಯೋದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು, ಹೇಗೆ ಅದನ್ನು ತಡೆಗಟ್ಬೋದು. ನನಗೆ ಭಾಳಷ್ಟು ಸಮಸ್ಯೆ ಆಗುತ್ತೆ. ಬೆಳಿಗ್ಗೆ ಎದ್ದಾಗ ಒಂದು ಹದಿನೈದರಿಂದ ಇಪ್ಪತ್ತು ಸತಿ ಸೀನ್ತೀನಿ. ಸೀನಾದ್ಮೇಲೆ ನನಗೆ ಇದು ಕಮ್ಮಿ ಆಗೋದು ತುಂಬ ಕಷ್ಟ ಕಾಣುತ್ತೆ. ಮತ್ತು ಎಲ್ಲಾದರೂ ಒಂದು ಸ್ವಲ್ಪ ಧೂಳಾದ ತಕ್ಷಣವೂ ಕಂಟ್ರೋಲ್ ಮಾಡೋಕ್ಕಿದ್ದಂಗೆ ನಾನು ಸೀನ್ತೀನಿ. ನನಗೆ ಜನಗಳ ಮಧ್ಯದಲ್ಲಿ ಬೆರೆಯೋಕ್ಕೆ ಭಯ ಆಗುತ್ತೆ ಈ ಒಂದು ಸ್ನೀಸಿಂಗ್ ಇರೋದ್ರಿಂದ. ಮತ್ತು ಅದೇ ರೀತಿಯಲ್ಲಿ ಎಲ್ಲೇ ಹೋಗಿ ಏನೇ ಊಟ ಮಾಡಬೇಕು ಅಂದರೂ ನಂಗೆ ಭಯ ಆಗುತ್ತೆ. ಕ ತಂಪು ಪದಾರ್ಥಗಳನ್ನ ನೋಡಿದಾಗ ನಂಗೆ ಭಯ ಆಗುತ್ತೆ. ಹಾಗೆಯೇ ನಾನು ಈ ಸ್ನೀಸಿಂಗ್ ಆದಮೇಲೆ ನನಗೆ ತಲೆ ಬಹಳಷ್ಟು ಭಾರವಾಗುತ್ತೆ, ನಿದ್ದೆಗೆ ನನಗೆ ಭಾಳಷ್ಟು ಕೊರತೆ ಬರುತ್ತೆ. ಹಾಗೆಯೇ ನನ್ನ ಲೈಫ್ ಸ್ಟೈಲಲ್ಲಿ ಹಲವಾರು ಸಮಸ್ಯೆಗಳು ಕಾಣೋಕ್ಕೆ ಶುರುವಾಗುತ್ತೆ ಈ ಸ್ನೀಸಿಂಗ್ ನನಗೆ ಬಂದಿದ್ದ ದಿನದಿಂದ. ಬಂದಿದ್ದ ದಿನ ಅಂತೂ ಭಾಳ ನಾನು ಫೇಸ್ ಮಾಡ್ತೀನಿ. ಇದಕ್ಕೋಸ್ಕರ ನಾನು ಹಲವಾರು ಜಾಗಗಳಲ್ಲಿ ಹೋಗಿ ಹಲವಾರು ಔಷಧಿಗಳು, ಅದು ನಮ್ಮ ಭಾರತೀಯ ಚಿಕಿತ್ಸಾ ಪದ್ಧತಿ ಪ್ರಕಾರವೂ ನಾನು ಭಾಳಷ್ಟು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಅದೇ ರೀತಿಯಲ್ಲಿ ಅಲೋಪತಿ ಸಿಸ್ಟಮ್ ಪ್ರಕಾರನೂ ಭಾಳಷ್ಟು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ತಾತ್ಕಾಲಿಕವಾಗಿ ನನಗೇನೋ ಒಂದು ಸೊಲ್ಯೂಷನ್ ಸಿಕ್ಕುತ್ತೆ ಹೊರತು ಅದರಿಂದ ನನಗೆ ಹೊರ ಬರೋಕ್ಕಾಗ್ತಾ ಇಲ್ಲ ಅನ್ನೋ ಬಹಳಷ್ಟು ಜನ ಈ ಕ್ವೈರೀಸ್ನ ನಮ್ಗೆ ಆಗ್ತಾ ಇದ್ದಾರೆ. ಅಂಥವ್ರಿಗೆ ಏನು ಮಾಡ್ಬೋದು, ಇನ್ಸ್ಟೆಂಟ್ ರಿಲೀಫ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಏನು ಪರಿಹಾರ ಮಾಡ್ಬೋದು ಸ್ನೀಸಿಂಗ್ ನಂಗೆ ಶುರು ಆದ ತಕ್ಷಣ ಕಂಟ್ರೋಲ್ ಮಾಡೋದಕ್ಕೆ, ಮತ್ತು ಸೇಮ್ ಟೈಮಲ್ಲಿ ಅದು ಪರ್ಮನೆಂಟಾಗಿ ಸಾಲ್ವ್ ಮಾಡೋದಕ್ಕೆ ಏನು ಮಾಡ್ಬೋದು ಅನ್ನೋ ಒಂದು ಸಣ್ಣ ಮರ್ಮ ಚಿಕಿತ್ಸೆನ ನಾನು ನಿಮಗೆ ಇಲ್ಲಿ ತೋರ್ಸೋಕೆ ಹೋಗ್ತೀನಿ. ಇದು ಭಾಳ ಸುಲಭವಾಗಿದ್ದು, ದಿನ ಬೆಳಗ್ಗೆ ಇಲ್ಲ ನಿಮಗೆ ಟೈಮ್ ಸಿಕ್ಕಿದಾಗ ಈ ಒಂದು ಪಾಯಿಂಟ್ಸ್ನ ಸ್ಟಿಮ್ಯುಲೇಟ್ ಮಾಡ್ಕೊಳ್ಳಿ, ತಕ್ಷಣಕ್ಕೆ ತಕ್ಷಣ ಅದು ನಿಲ್ಲುತ್ತೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ.
ಇದನ್ನು ನೀವು ನಿಮ್ಮ ತಿಳಿದವ್ರಿಗೂ, ನಿಮ್ಮ ಸ್ನೇಹಿತರಿಗೂ, ಇಲ್ಲ ನಿಮ್ಮ ಮನೇಲಿ ಯಾರಾದರೂ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿ ಆ್ಯಂಡ್ ಇದನ್ನು ಫಾಲೋ ಕೂಡ ಮಾಡಿ. ರೆಗ್ಯುಲರ್ ಆಗಿ ಈ ಥರ ಒಂದೊಂದೇ ಟಿಪ್ಸ್ಗಳನ್ನ ನಿಮಗೆ ತಲುಪಿಸೋಂಥ ವ್ಯವಸ್ಥೆ ಕೂಡ ನಮ್ಮ Ayur Matam ಯೂಟ್ಯೂಬಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಸೊ ಇದು ನಾನೀಗ ಸಬ್ಜೆಕ್ಟಿಗೆ ಬರೋದಾದರೆ, ಸ್ನೀಸಿಂಗ್ ಬಂದಾಗ ಇಲ್ಲ ಅಕ್ಷಿ ಅನ್ನೋದು ಇಲ್ಲ ಸೀನು ಅನ್ನೋದು ನಿಮಗೆ ದಿನನಿತ್ಯ ಕಾಡ್ತಾ ಇದ್ದರೆ, ಬೆಳಿಗ್ಗೆಯಿಂದೋ ಮಧ್ಯಾಹ್ನನೋ ಸಂಜೆನೋ ಯಾವ ಟೈಮಲ್ಲಿ ಕಾಡ್ತಾ ಇದ್ರು, ಆ ಎಲರ್ಜಿಕ್ಕಿಂದನೋ ಕಾಡ್ತಾ ಇದ್ರು, ನಿಮ್ಮ ಮಧ್ಯ ಬೆರಳಿನ ಮಧ್ಯ ಬೆರಳಲ್ಲಿ ಏನು ಈ ಟಿಪ್ಪು ಪಾಯಿಂಟ್ ಇದೆ, ಈ ಟಿಪ್ ಪಾಯಿಂಟ್ನಲ್ಲಿ ಕರೆಕ್ಟಾಗಿ ಹಿಡಿದು ನಿಮ್ಮ ಮೂಗಿನ ತುದಿ ಬೆರಳು, ಆಮೇಲೆ ತುದಿ ಮೂಗಿನ ತುದಿಯಲ್ಲಿ ಏನು ಕಾಣ್ತಿದೆ, ಈ ಪಾಯಿಂಟು ಏನು ಕಾಣ್ತಿದೆ ಅಲ್ಲಿಗೆ ಮಧ್ಯ ಬೆರಳನ್ನ ಹಿಡಿದು ಹೀಗೆ ಹಿಡಿದು ಎರಡು ಸೆಕೆಂಡು ಈ ಥರ ಅಮ್ಕ್ ಹಿಡ್ಕೊಳ್ಳಿ. ಮೀಡಿಯಮ್ ಪ್ರೆಷರಾಗಿ ಕೊಡಬೇಕು, ಜಾಸ್ತಿ ಕೊಡಬಾರ್ದು. ಒಂದು ಎರಡು ತೆಗೀರಿ. ಮತ್ತೆ ತಿರ್ಗಾ ಹಾಗೇನೆ ಇದೇ ಮೂಗ್ ಪಾಯಿಂಟ್ ಮೇಲೆ ಮತ್ತೆ ಅಮ್ಕ್ ಹಿಡ್ಕೊಂಡು ಒಂದು ಎರಡು ತೆಗೀರಿ. ಮತ್ತೆ ಮೂರನೇ ಬಾರಿ ಹಾಗೆ ಹಿಡ್ಕೊಂಡು ಒಂದು ಎರಡು ತೆಗೀರಿ. ಇಷ್ಟಕ್ಕೆ ನಿಮ್ಮ ಸೀನು ಅನ್ನೋ ಸಮಸ್ಯೆ ಇಮ್ಮಿಡಿಯೇಟಾಗಿ ನಿಲ್ಲುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಕರೆಕ್ಟ್ ರೀತಿಯಲ್ಲಿ ಇಪ್ಪತ್ತೊಂದು ದಿನ ದಿನಗಳು ನೀವು ಮಾಡ್ಕೊಂಬಂದರೆ ನಿಮ್ಮ ಸೀನ ಸಮಸ್ಯೆನೇ ನಿಂತೋಗುತ್ತೆ. ಇಲ್ಲ ಮೂರು ತಿಂಗಳು ಅತೀ ಕಠಿಣವಾಗಿದ್ದರೆ ಮೂರು ತಿಂಗಳು ದಿನನಿತ್ಯ ಇದನ್ನು ಮಾಡ್ಕೊಂಬನ್ನಿ, ನಿಮಗೆ ಸೀನ್ ಬರುವಂಥದ್ದು ಇಮ್ಮಿಡಿಯೇಟಾಗಿ ನಿಲ್ಲುತ್ತೆ. ಮತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಬೆರಳಿನಲ್ಲಿ ತುದಿಯಲ್ಲಿ ಕಾಣುವಂಥ ಈ ಪಾಯಿಂಟನ್ನ ನಿಮ್ಮ ಮೂಗಿನ ತುದಿಯ ಭಾಗದಲ್ಲಿ ಇಟ್ಟು ಮೂರು ಸತಿ ಎರಡೆರಡು ಸೆಕೆಂಡ್ ಅಮುಕ್ಬಿಡಿ, ಎರಡು ಸೆಕೆಂಡ್ ಅಮುಕ್ಬಿಡಿ, ಅಷ್ಟೇ ಸಾಕು. ಇದನ್ನು ದಿನ ನೀವು ಮಾಡ್ಕೊಂಬಂದರೆ ನಿಮ್ಮ ಸೀನಿನ ಸಮಸ್ಯೆ ಇಲ್ಲ ಸ್ನೀಸಿಂಗ್ ಏನು ಸಮಸ್ಯೆ ಇದೆ ಅದರಿಂದ ಪೂರ್ಣ ಪ್ರಮಾಣದಲ್ಲಿ ಮುಕ್ತಿ ಪಡಿಬೋದು. ಆಮೇಲೆ ನೆಕ್ಸ್ಟ್ ವಿಡಿಯೋಗೋಸ್ಕರ ನಮ್ಮನ್ನು ಫಾಲೋ ಮಾಡಿ, ದಯಮಾಡಿ. Thank you, thank you so much.